ನೋಡಿ, ಎಣ್ಣೆಲಿ ಹಾಕಿದ ತಕ್ಷಣ ಯಾವ ಥರ ಮಲ್ಲಿಗೆ ಹೂವಿನ ಥರ ಅರಳ್ತಾ ಇದೆ. ಈ ಥರ ಹಪ್ಪಳ ಮಾಡಬೇಕಾ? ಬನ್ನಿ ಹೇಗೆ ಮಾಡೋದು ನೋಡೋಣ. Welcome to tanu swayam aduge. ಇವತ್ತಿನ ದಿನ ನೋಡಿ ಸಬ್ಬಕ್ಕಿಯಿಂದ ನಾನಿಲ್ಲಿ ಹಪ್ಪಳ ಮಾಡೋದು ತೋರಿಸ್ತಾ ಇದ್ದೀನಿ. ಬಾಯಲ್ಲಿ ಇಟ್ಟರೆ ಕರಗುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ತುಂಬ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಕಪ್ಪನ್ನು ತೊಗೊಂಡಿದ್ದೀನಿ. ಒಂದು ಕಪ್ ಅಳತೆಯಲ್ಲಿ ಸಬ್ಬಕ್ಕಿನ ಒಂದು ಓವರ್ ನೈಟ್ ನೆನೆಸಿಟ್ಟಿದ್ದೀನಿ, ನೋಡ್ತಿರ್ಬೋದು. ನೆನೆಸಿಟ್ಟಂಥ ಸಬ್ಬಕ್ಕಿನ ನಾನಿಲ್ಲಿ ಡೈರೆಕ್ಟಾಗಿ ಮಿಕ್ಸರ್ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಆಲೂಗಡ್ಡೆನ ಬೇಯಿಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಇವಾಗ ನುಣ್ಣಗೆ ರುಬ್ಕೊಂಬರ್ಬೇಕು. ಇದು ರೆಸಿಪಿ ನೋಡಿದ್ರೆ ನೀವು ಹಪ್ಪಳ ಮಾಡೋದು ಇಷ್ಟು ಸುಲಭನಾ ಅನ್ಕೊತೀರಾ, ಅಷ್ಟು ಸುಲಭವಾಗಿ ನೀವು ಹಪ್ಪಳ ಮಾಡ್ಕೊಂಬಿಡ್ಬೋದು. ಎಷ್ಟೋ ಹಪ್ಪಳಗಳು ಕೆಲವೇ ಗಂಟೆಗಳಲ್ಲಿ ರೆಡಿ ಆಗಿಬಿಡುತ್ತೆ. ಇವಾಗ ನೋಡಿ, ಈ ರುಬ್ಕೊಂಡು ಬಂದಂಥ ಮಿಕ್ಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಅದೇ ಜಾರಿಗೆ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರನ್ನು ಕೂಡ ಹಾಕ್ಕೊಂಡು ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾಲ್ಕು ಕಪ್ ಆಗೋಷ್ಟು, ಅದೇ ಯಾವ ಕಪ್ಪಲ್ಲಿ ಸಬ್ಬಕ್ಕಿ ನೆನೆಸಿದ್ದೋ ಅದೇ ಕಪ್ಪಿಂದ ನಾಲ್ಕು ಕಪ್ ಆಗೋಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕಪ್ ಆಗೋಷ್ಟು ಸಬ್ಬಕ್ಕಿಗೆ ನಾಲ್ಕು ಕಪ್ ಆಗೋಷ್ಟು ನೀರು. ಈ ಅಳತೆನ ನೆನ್ಪಿಟ್ಕೊಳ್ಳಿ. ನೆನ್ಪಿಟ್ಕೊಂಡು ನೀವು ಮಾಡ್ಕೋಬೋದು ಆರಾಮಾಗಿ. ಇವಾಗ ಇದನ್ನು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇಟ್ಕೊಂಡು ಇವಾಗ ನೋಡಿ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿರುವಂಥ ಕೊತ್ತಂಬರಿನ ಹಾಕ್ಕೊಳ್ತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು. ಹಾಗೆಯೇ ಸ್ವಲ್ಪ ಅಜ್ವಾಯನ್ನು ಕೂಡ ಕ್ರಷ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನೀವು ಇದು ಯಾವುದು ಹಾಕ್ಲಾರ್ದೇ ಹಾಗೆ ಪ್ಲೇನಾಗೆ ಮಾಡ್ಕೋಬೋದು. ಸ್ವಲ್ಪ ಉಪ್ಪು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದನ್ನು ಪ್ಲೇನಾಗಿ ಮಾಡ್ಕೋಬೋದು ಹಪ್ಪಳ. ನಾನಲ್ಲಿ ಸ್ವಲ್ಪ ಮಸಾಲ ಹಪ್ಪಳ ಮಾಡಬೇಕು ಅಂತ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು, ಅಜ್ವಾಯಿನ್ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು, ನೀವು ದೊಡ್ಡ ಪಾತ್ರೆಯಲ್ಲಿ ಮಾಡ್ಕೊಳ್ಳಿ, ನಾನು ಚಿಕ್ಕದಾಯಿತು ಪಾತ್ರೆ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಅರ್ಧ ಗಂಟೆ ಇದನ್ನು ಕುದಿಯಕ್ಕೆ ಬಿಡಬೇಕು. ಗಟ್ಟಿ ಆಗ್ತಾ ಬರುತ್ತೆ, ಕುದೀತಾ ಕುದೀತಾ ಗಟ್ಟಿ ಆಗ್ತಾ ಬರುತ್ತೆ. ಒಂದು ಫ್ಲಿ ಫ್ರೀ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಅಂತಾರಲ್ಲ ಆ ಥರ ನೋಡಿ, ಈ ಥರ ಗಟ್ಟಿ ಆಗಬೇಕು. ಇವಾಗ ಇದು ಆಗಿದೆ. ಇನ್ನೂ ಗಟ್ಟಿ ಆದರೂ ಏನೂ ತೊಂದರೆ ಇಲ್ಲ, ಗಟ್ಟಿ ಆಗಬೇಕು. ಆಗ ಬೇಗ ಒಣಗುತ್ತೆ, ಬೇಗ ನಿಮಗೆ ಹಪ್ಪಳಗಳು ರೆಡಿ ಆಗ್ತವೆ. ಇವಾಗ ಪೂರ್ತಿಯಾಗಿ ತಣ್ಣಗೆ ಹಾಕ್ಬಿಡ್ತೀನಿ ನಾನು. ಅದಾದಮೇಲೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಹಪ್ಪಳನ. ತುಂಬ ಸುಲಭವಾಗಿ ಒಂದು ಆ ಶೀಟ್ ಹಾಸ್ಕೊಂಡು, ಪೇಪರ್ ಶೀಟು ಅಥವಾ ಹಪ್ಪಳ ಶೀಟ್ ಸಿಗುತ್ತಲ್ಲ ಮಾರ್ಕೆಟಲ್ಲಿ, ಅದನ್ನು ಹಾಕ್ಕೊಂಡು ಹಾಸ್ಕೊಂಡು ಸ್ವಲ್ಪ ದಪ್ಪ ದಪ್ಪವಾಗಿ ಹಪ್ಪಳವನ್ನು ಹಾಕೋಬೇಕು. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ. ಇವಾಗ ಮಾರ್ಕೆಟಲ್ಲಿ ಚಿಕ್ಕ ಚಿಕ್ಕ ಹಪ್ಪಳ ಸಿಗ್ತಾ ಇದೆಯಲ್ಲ ಮಷಿನ್ ಕಟ್ಟಲ್ಲಿ, ಆ ಥರ ನೀವು ಚಿಕ್ಕ ಚಿಕ್ಕದಾಗಿ ಕೂಡ ಹಾಕೋಬೋದು. ಅದು ಜಾಸ್ತಿ ಸಮಯ ಹಿಡುತ್ತೆ ಏನಾದರೆ ಈ ಥರ ಮೀಡಿಯಮ್ ಸೈಜಲ್ಲಿ ನೀವು ಹಪ್ಪಳಗಳನ್ನು ಮಾಡ್ಕೋಬೋದು. ನಾನು ಈ ಒಂದು ಮೀಡಿಯಮ್ ಸೈಜಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ದಪ್ಪ ಹಾಕೋಬೇಕು, ತೆಳುವಾಗಿ ಮಾಡಬೇಡಿ. ಯಾಕಂದರೆ ತೆಳುವಾಗಿ ಮಾಡಿದ್ರೆ ಅಣ ಅದು ಒಣಗತ್ತೆ, ಒಣಗಕ್ಕೆ ಟೈಮ್ ಬೇಕು. ಒಂದು ಟೂ ಡೇಸ್ ಬಿಸಿಲಲ್ಲಿ ಒಣಗಿಸ್ಬೇಕಾಗತ್ತೆ. ಹಾಗಾಗಿ ಒಣಗಾದ್ಮೇಲೆ ಪೂರ್ತಿ ತೆಳ್ಳಗಾಗತ್ತೆ, ಪುಡಿ ಪುಡಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ದಪ್ಪವಾಗಿ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಒಂದೊಂದು ಸೌಟು ಒಂದೊಂದು ಸತಿಗೆ ಹಾಕೋಬೇಕಷ್ಟೇ. ಹಾಕ್ಕೊಂಡು ಒಂದು ಮೀಡಿಯಮ್ ಸೈಜಲ್ಲಿ ನೀವು ಹಪ್ಪಳವನ್ನು ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಇದನ್ನು ಬಿಸಿಲಲ್ಲಿ ಒಣಗಿಸಾದ್ಮೇಲೆ ನೋಡಿ ಈ ಥರ ಆಗಿತ್ತು. ಸೊ ಈ ಮೀಡಿಯಮ್ ಹದದಲ್ಲಿ, ಮೀಡಿಯಮ್ ಸೈಜಲ್ಲಿ ಹಪ್ಪಳ ರೆಡಿಯಾಗಿದೆ. ಇವಾಗ ಇದನ್ನು ತೆಗೆದುಕೊಂಡು ಬಿಸಿಲಲ್ಲಿ ಎರಡು ಟೂ ಡೇಸ್ ನಾನಿಲ್ಲಿ ಒಣಗಿಸಿದ್ದೀನಿ. ನಿಮ್ಗೆ ಹಾಕೋವಾಗ ಮಾತ್ರ ಮನೆಯಲ್ಲೇ ಹಾಕಿ ತೋರಿಸಿದ್ದು. ಅದಾದಮೇಲೆ ನಾನು ಹೊರಗಡೆ ಇದನ್ನು ಬಿಸಿಲಲ್ಲಿ ಹಾಕಿ ಒಣಗಿಸಿದ್ದೀನಿ. ಸೊ ಇವಾಗ ಇದನ್ನು ಎಲ್ಲವನ್ನು ತಗೊಂಡು ಸ್ಟೋರ್ ಮಾಡ್ಕೋಬೋದು ಆರಾಮಾಗಿ. ವರ್ಷಾನುಗಟ್ಲೆ ನೀವು ಇಟ್ಕೊಂಡು ತೊಗೋಬೋದು. ತುಂಬ ಕಡಿಮೆ ಕ್ವಾಂಟಿಟಿನಲ್ಲಿ ನಾನು ಮಾಡ್ಕೊಂಡಿರೋದು ಇದನ್ನು. ನೋಡಿ, ಒಂದು ಫುಲ್ ಪ್ಲೇಟ್ ತುಂಬಿದೆ. ತುಂಬ ಜಾಸ್ತಿ ಸಮಯ ಇದನ್ನು ಇಟ್ಕೋಬೇಕಂದ್ರೆ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಿ ಒಂದು ಬಾಕ್ಸಲ್ಲಿ ಹಾಕೋ ಹಾಕ್ಕೊಂಡು ಇಟ್ಕೋಬೋದು. ಇವಾಗ ನಾನಿಲ್ಲಿ ಈ ಹಪ್ಪಳವನ್ನು ಫ್ರೈ ಮಾಡಿ ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಫ್ರೈ ಆಗುತ್ತೆ ಅಂತ. ನೀವು ನೋಡ್ತಿರ್ಬೋದು, ಎಣ್ಣೆಲಿ ಹಾಕಿದ ತಕ್ಷಣ ಈ ಥರ ಮಲ್ಲಿಗೆ ಹೂವಿನ ಥರ ಅರಳುತ್ತೆ, ಅಷ್ಟೇ ರುಚಿಯಾಗಿರುತ್ತೆ. ಜಾಸ್ತಿ ಹೊತ್ತು ಫ್ರೈ ಮಾಡೋದೇ ಬೇಕಾಗಿಲ್ಲ, ಜಸ್ಟ್ ಹಾಕೋದು ಹಾಗೆ ತೆಗಿಯೋದು. ಜಾಸ್ತಿ ಹೊತ್ತಿಟ್ಟರೆ ಸ್ವಲ್ಪ ಕಲರ್ ಚೇಂಜ್ ಆಗಿಬಿಡುತ್ತೆ. ನಾನು ತೋರಿಸ್ತೀನಿ ನಿಮಗೆ, ಸ್ವಲ್ಪ ಕಲರು ಚೇಂಜ್ ಆಗಿಬಿಡುತ್ತೆ. ಎಣ್ಣೆ ಜಾಸ್ತಿ ಹೊತ್ತು ಕಾಯಿಸಿ ಹಾಕ್ಬಿಟ್ರೆ ಕಲರ್ ಫುಲ್ ಚೇಂಜ್ ಆಗಿಬಿಡುತ್ತೆ. ನಾನಿಲ್ಲಿ ಹಾಕ್ತಾ ಇರೋದೆಲ್ಲವನ್ನು ನನ್ನ ಮಕ್ಕಳು ತೊಗೊಂಡು ತೊಗೊಂಡು ತಿಂತಾಯಿದ್ರು. ಅದಾದಮೇಲೆ ಲಾಸ್ಟು ಇನ್ನೊಂದು ಸತಿ ಅವ್ರಿಗೆ ಸಾಕಾದಮೇಲೆ, ತಿಂದು ಸಾಕಾದಮೇಲೆ ಮತ್ತೆ ಫ್ರೈ ಮಾಡಿದ್ನಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗಿಬಿಡುತ್ತೆ. ಯಾಕಂದರೆ ಎಣ್ಣೆ ಜಾಸ್ತಿ ಕಾಯ್ದಿರಬಾರ್ದು. ಜಾಸ್ತಿ ಕಾದಾಗ ಹಾಕಿದ್ರೆ ಹಾಕಿದ ತಕ್ಷಣ ತೆಗೆದು ಬಿಡಬೇಕು, ಇಲ್ಲಾಂದರೆ ಈ ಥರ ಕಲರ್ ಒಂದು ಒಂದು ಸ್ವಲ್ಪ ಬ್ರೌನಿಷ್ ಕಲರ್ ಆಗಿಬಿಡುತ್ತೆ. ಇಲ್ಲಾಂದರೆ ಬೆಳ್ಳಗೆ ಮಲ್ಲಿಗೆ ಹೂವಿನ ಕಲರ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಪ್ರೆಸ್ ಮಾಡಿದ್ರೆ ಅದು ಯಾವ ಥರ ಸೌಂಡ್ ಬರ್ತಾಯಿದೆ ನೀವು ನೋಡ್ತಿರ್ಬೋದು. ಬಾಯಲ್ಲಿಟ್ಟರೆ ಹಾಗೇ ಕರಗುತ್ತೆ, ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಈ ಬೇಸಿಗೆಲಿ ಮಾಡ್ಕೊಳ್ಳಿ ಈ ಥರ ಹಪ್ಪಳನ. ಸೊ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.